ಇತ್ತೀಚೆಗೆ ಅತಿವೃಷ್ಟಿಯಿಂದ ಘಟಪ್ರಭಾ ನದಿಯಿಂದ ಮುಳುಗಡೆಯಾಗಿದ್ದ ಲೋಳಸೂರ ಸೇತುವೆಯ ಸ್ಥಿತಿಗತಿಯನ್ನ ಪರಿಶೀಲಿಸಿ ಹೊಸ ಸೇತುವೆ ನಿರ್ಮಾಣದ ಕುರಿತು ಲೋಕೋಪಯೋಗಿ ಅಧಿಕಾರಿಗಳೊಂದಿಗೆ ಲೋಕೋಪಯೋಗಿ ಇಲಾಖೆ ಹಾಗೂ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಅವರು ಚರ್ಚೆ ನಡೆಸಿದ್ರು. ಅತಿವೃಷ್ಟಿ ಹಾಗೂ ಪ್ರವಾಹದಿಂದ ಬಾಧಿತಗೊಂಡಿರುವಂತಹ ಗೋಕಾಕ್ ನಗರದ ವಿವಿಧ ಪ್ರದೇಶಗಳನ್ನು ಅಭಿವೃದ್ಧಿಪಡಿಸುವುದಕ್ಕಾಗಿ ಸತೀಶ್ ಜಾರಕಿಹೊಳಿ ಅವರು ಪಣ ತೊಟ್ಟಿದ್ದು, ಲೋಳಸೂರ ಸೇತುವೆ ಪ್ರವಾಹ ಬಂದಾಗೊಮ್ಮೆ ಮುಳುಗಡೆಯಾಗತ್ತೆ. ಹೀಗಾಗಿ ಸಾರ್ವಜನಿಕರಿಗೂ ಪದೇ ಪದೇ ತೊಂದರೆ ಉಂಟಾಗ್ತಿರೋದ್ರಿಂದ ಹೊಸ ಸೇತುವೆ ನಿರ್ಮಾಣಕ್ಕೆ ಸಚಿವ ಸತೀಶ್ ಜಾರಕಿಹೊಳಿ ಅವರು ಮುಂದಾಗಿದ್ದಾರೆ.
ಎಲ್ಲ ಬಿಡ್ತೀವಿ ಮಾಡಕ್
ನಾವು ಮತ್ತೆ ಅನ್ಫಾರ್ಚುನೇಟ್ಲಿ ಅಂತ ಫ್ಲಡ್ ಬಂತು, ನಮ್ಗೆ ಕಟ್ಟಿನೂ ಇದಾಗಿಲ್ಲ.
ಏನ್ ಮಾಡಕ್ ಬರೋಲ್ಲ. ದಿನ ಬೇಡಿಕೆ ನಮ್ಮ ಸರ್ಕಾರ ಬಂದ ಮೇಲೆ ಇದಕ್ಕೆ ಈಗಾಗಲೇ 40 ಕೋಟಿ ಮಂಜೂರಾಗಿದೆ. ಅಲೈನ್ಮೆಂಟ್ ಫಿಕ್ಸ್ ಮಾಡ್ಬೇಕಾದ್ರೆ ಎರಡು ಮೂರು ಆಪ್ಷನ್ ತಯಾರು ಮಾಡಿದಾರೆ ನಮ್ಮ ಇಂಜಿನಿಯರ್ಗಳು. ನಮ್ಮ ಸಲಹೆಗಳನ್ನು ಅವ್ರಿಗೆ ಹೇಳಿದ್ವಿ. ನೋಡೋಣ, ಯಾವುದು ಜನಕ್ಕೆ ಅನುಕೂಲ ಆಗ್ತದೆ ಅದನ್ನ ಮಾಡುವಂತ ಪ್ರಯತ್ನ ಮಾಡ್ತೀವಿ. ಅದಾದ್ಮ್ಯಾಗ ಫೈನಲ್ ಮಾಡ್ತೀವಿ ಡಿಸೈನ್.
ಈಗ ಕೆಲಸ ಚಾಲೂ ಆಗ್ಬೇಕು ಸರ್ ಟೈಮ್.
ಕೆಲಸ ಆಗೋದು ಇನ್ನೂ ಲೇಟ್ ಆಗೋದು, ಇನ್ನೊಂದು 6 ತಿಂಗಳು ಆಗ್ಬೋದು. ಮೊದಲು ಡಿಸೈನ್ ಫೈನಲ್ ಆಗಬೇಕು, ಲ್ಯಾಂಡ್ ಏನಾರ ಅಕ್ವಿಷನ್ ಲ್ಯಾಂಡ್ ಅಕ್ವಿಷನ್ ಮಾಡಬೇಕು. ಸೊ ಜನರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಕೂಡ ಚರ್ಚೆ ಮಾಡ್ತಾ ಇದ್ದೀವಿ. ಯಾಕಂದ್ರೆ ತೊಂದರೆ ಆಗ್ಬಾರ್ದು ಅವ್ರಿಗೆ. ವೇಟ್ ಮಾಡೋದು.
ಇನ್ನು ಈ ಸಂದರ್ಭದಲ್ಲಿ ಲೋಕೋಪಯೋಗಿ ಇಲಾಖೆಯ, ಕಂದಾಯ ಇಲಾಖೆಯ ಅಧಿಕಾರಿಗಳು ಹಾಗೂ ಕಾಂಗ್ರೆಸ್ ಪಕ್ಷದ ಮುಖಂಡರು ಉಪಸ್ಥಿತರಿದ್ದರು. ರಾಜಶೇಖರ್ ಹಿರೇಮಠ್, KMM Kannada, Gokak.